ಹಾಂ, ಹೇಳಿ ಸ್ವಾಮೀಜಿ. ಈಗ
2019ರ ಲೋಕಸಭಾ ಚುನಾವಣೆ ಮನು ಸಂವಿಧಾನ ವರ್ಸಸ್ ಮಾನವೀಯ ಸಂವಿಧಾನದ ನಡುವಿನ ಸಂಘರ್ಷ ಇದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ, ಸಂವಿಧಾನ, ಸಾಮಾಜಿಕ ನ್ಯಾಯ ಮತ್ತು ಎಲ್ಲರನ್ನೂ ಪ್ರೀತಿಸ್ತಕ್ಕಂತಹ ಬಹುತ್ವದ ಭಾರತ ನಮ್ಮ ಕಣ್ಣು ಕಾಣ್ತಾ ಇಲ್ಲ. ಬಹುತ್ವದ ಭಾರತವನ್ನು ನಾಶ ಮಾಡಿ ಏಕ ಸಂಸ್ಕೃತಿ, ಏಕಭಾಷೆ, ಏಕ ವ್ಯಕ್ತಿತ್ವ, ಸರ್ವಾಧಿಕಾರದ ಧೋರಣೆಯನ್ನು ಮಾಡ್ತಕ್ಕಂತಹ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ಉದಾಹರಣೆಯಾಗಿ ಸಾಕ್ಷಿ ಮಹಾರಾಜರವರು ಬಹಿರಂಗವಾಗಿ ಮಾತಾಡಿದ್ದಾರೆ. ಏನು, ಮಿಷನ್ 365 365 ಮೆಜಾರಿಟಿ ಬಂದರೆ ಇದೇ ಕೊನೆಯ ಚುನಾವಣೆ ಅಂದರೆ ಅವರು ಅಧ್ಯಕ್ಷೀಯ ಮಾದರಿ ಚುನಾವಣೆಯನ್ನು ಮಾಡಲಿಕ್ಕೆ ಈಗಾಗಲೇ ಅವರು ವೆಬ್ಸೈಟ್ನಲ್ಲಿ ಮತ್ತು ಅವರು ಘೋಷಣೆ ಮಾಡ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಮಾಡೋದು, ಗ್ರಾಮ ಪಂಚಾಯತಿ TP, TPಯಿಂದ ZP, ZPಯಿಂದ MLA, MLA MP, ಈ ಥರ ಚುನಾವಣೆ ಮಾಡ್ತಾರೆ ಹೊರತು ಇನ್ನು ಸಾರ್ವತ್ರಿಕ ಚುನಾವಣೆನೇ ಬರೋದಿಲ್ಲ, ಇದೇ ಲಾಸ್ಟ್ ಚುನಾವಣೆ ಅಂತ ಅವ್ರು ಮಾತಾಡಿದ್ದಾರೆ. ಅದಲ್ಲದೆ ಈ ಸಂವಿಧಾನವನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಈ ಸಂವಿಧಾನವನ್ನೇ ನಾಶ ಮಾಡೋಕ್ಕೆ ಬಂದಿರೋದು ಅಂತಲೂ ಅವರು ಬಹಿರಂಗವಾಗಿ ಹೇಳಿರೋದ್ರಿಂದ ನನಗನ್ನಿಸ್ತಾ ಇದೆ ಇದು ಚುನಾವಣೆ ಅಲ್ಲ, ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಮಾನವೀಯತೆಯ ನಡುವೆ ನಡೀತಕ್ಕಂಥ ಸಂಘರ್ಷ. ಆ ನಿಟ್ಟಿನಲ್ಲಿ ಇವತ್ತೇನು 2019ರ ಲೋಕಸಭೆ ಚುನಾವಣೆ ಬಂದಿದೆ, ಮತದಾರರು ಭಾಳ ಪ್ರಜ್ಞೆಯಿಂದ ಮತವನ್ನು ಚಲಾವಣೆ ಮಾಡಬೇಕು. ಯಾಕೆ ಅಂದರೆ ಇಲ್ಲಿ ನಮ್ಮ ಅಸ್ತಿತ್ವ ಇದೆ, ನಮ್ಮ ದೇಶದ ಏಕತೆ ಇದೆ, ನಮ್ಮ ದೇಶದ ಸಂಸ್ಕೃತಿ ಇದೆ, ನಮ್ಮ ದೇಶದ ಭಾಷೆಗಳಿದೆ, ಬಹುತ್ವ ಸಂಸ್ಕೃತಿ ಇದೆ. ನಮ್ಮ ದೇಶವನ್ನು ಕಾಪಾಡ್ಕೋಬೇಕು, ನಮ್ಮ ದೇಶದ ಎಲ್ಲ ಸಾಮಾಜಿಕ ನ್ಯಾಯಗಳನ್ನು ಒಳಗೊಂಡಂಥ ಸಂವಿಧಾನವನ್ನು ಕಾಪಾಡ್ಕೋಬೇಕು. ಆ ನಿಟ್ಟಿನಲ್ಲಿ 2019ರ ಲೋಕಸಭೆ ಮತದಾರರು ಭಾಳ ನಿರ್ಣಾಯಕವಾದ ಪಾತ್ರ ವಹಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಈಗ
ಭವಿಷ್ಯ ನನಗನ್ನಿಸ್ತದೆ ಈ ಪಾರ್ಲಿಮೆಂಟ್ ಚುನಾವಣೆ ಏನಿದೆ, ಈ ಪಾರ್ಲಿಮೆಂಟ್ನ ಚುನಾವಣೆಗಳು ಕೇವಲ ಚುನಾವಣೆಗಳಾಗಿ ಪರಿಗಣಿಸಬಾರದು. ಈ ಚುನಾವಣೆಗಳು ನಿಜವಾಗ್ಲಿಯೂ ಮಾನವೀಯ ಹಕ್ಕುಗಳನ್ನು, ಸಂವಿಧಾನವನ್ನು ಗೌರವಿಸ್ತಕ್ಕಂಥ, ಸಂವಿಧಾನ ಉಳಿಸ್ತಕ್ಕಂಥ, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಕ್ಕಂಥವ್ರಿಗೆ ಮಾತ್ರ ಮತ ಚಲಾವಣೆ ಮಾಡಿದ್ರೆ ಮಾತ್ರ ಈ ದೇಶ ಉಳಿಯುತ್ತೆ ಹೊರತು ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಸಂವಿಧಾನ ಇಲ್ಲ ಇಲ್ಲಿ ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಅಂದ್ರೆ ಇದಕ್ಕಿಂತ ದಾಖಲೆ ಏನು ಬೇಕಾಗಿದೆ? ಆದ್ದರಿಂದ ಈ ಚುನಾವಣೆ ಒಂದು ಸಂಘರ್ಷ. ಇದು ಯಾವ ಸಂಘರ್ಷ? ಒಂದು ಮಾನವೀಯ ಸಂವಿಧಾನ, ಇನ್ನೊಂದು ಮನು ಸಂವಿಧಾನ.
ಈಗ ಸ್ವಾಮೀಜಿ, ಈ ಸಂವಿಧಾನ ಉಳಿಬೇಕು, ಸಂವಿಧಾನ ಉಳಿಬೇಕು, ಅದಕ್ಕಾಗಿ ನೀವು ಪ್ರಜಾಪ್ರಭುತ್ವನ ಕಾಪಾಡಿ ಅಂತ ಹೇಳ್ತೀರಿ ನೀವು ಸಾರ್ವಜನಿಕವಾಗಿ. ಈಗ ಭಾಳಷ್ಟು ಜನ ಹೇಳ್ತಾರೆ ಸಂವಿಧಾನನ ಅಷ್ಟು ಸುಲಭವಾಗಿ ತೆಗಿಯೋಕ್ಕಾಗತ್ತಾ, ಸಂವಿಧಾನ ತೆಗೆದ್ರೆ ದಲಿತರಿಗೊಬ್ಬರಿಗೆ ಹೋಗುತ್ತಾ, ಎಲ್ಲರಿಗೂ ಅನ್ವಯ ಆಗುತ್ತೆ, ಆ ಸಂವಿಧಾನ ಮುಟ್ಟೋ ಶಕ್ತಿ ಮೋದಿಗಲ್ಲಿ ಆಗಲಿ ಬೇರೆ ಯಾರಿಗೂ ಇಲ್ಲ, ಸುಮ್ಮನೆ ಇದು ಒಂದು ಅಪಪ್ರಚಾರ ನಡೀತಾ ಇದೆ ಅಂತ ಕೆಲವರು ಹೇಳ್ತಾರೆ.
ಇದು ಖಂಡಿತ ಬಾಲಿಶವಾಗಿರ್ತಕ್ಕಂತಹ ಹೇಳಿಕೆ ಅಂತ ನನಗನ್ನಿಸ್ತದೆ. ಸಂವಿಧಾನ 365 ಮೆಜಾರಿಟಿ ಬಂದರೆ, 2/3 ಮೆಜಾರಿಟಿ ಪಾರ್ಲಿಮೆಂಟಿಗೆ ಬಂದರೆ ಇದ್ದಕ್ಕಿದ್ದಂಗೆ ಸಂವಿಧಾನ ಅಬಾಲಿಷ್ ಮಾಡ್ಬೋದು. ಕರೆನ್ಸಿಯನ್ನು ಹೆಂಗೆ ರಾತ್ರಿನ ರಾತ್ರಿನೇ ಒಂದು ಮೀಟಿಂಗ್ ಕರೆದು ಆಜ್ ದಿನ ಇಸ್ ದೇಶಕ್ಕೆ ಕರೆನ್ಸಿ ಬಂದಂತೆ ಹೆಂಗೆ ಘೋಷಣೆ ಮಾಡಿದ್ರು, ಹಾಗೇನೆ ಆರ್ಮಿ ಅವ್ರ ಕೈಲಿರುತ್ತೆ, ಜುಡಿಷಿಯಲ್ ಅವ್ರ ಕೈಲಿರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಸಂವಿಧಾನ ಅಬಾಲಿಷ್ ಮಾಡಲಿಕ್ಕೇ ಇದೆಲ್ಲ ಪ್ಲ್ಯಾನ್ ಆಗಿರೋದು. ಈಗ ಒಬ್ಬ ಕ್ಯಾಬಿನೆಟ್ ದರ್ಜೆ ಸಚಿವ ಆಗಿದಂಥವನು ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ನಾವು ಬಂದಿರೋದು ಅಂತ ಹೇಳಿದ್ರೆ ಇದಕ್ಕಿಂತ ದಾಖಲೆ ಏನು ಬೇಕು? ಇದಕ್ಕಿಂತ ಸಾಕ್ಷಿ ಏನು ಬೇಕು? ನಮ್ಮ ಆಂತರಿಕವಾದಂತಹ ನಮ್ಮ ಮನಸ್ಸುಗಳಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ, ಸಂವಿಧಾನ ಚೇಂಜ್ ಮಾಡಿಬಿಡ್ತಾರೆ, ಅದೇನು ಮಗ್ಗಿ ಪುಸ್ತಕನ, ಸಂವಿಧಾನ ಚೇಂಜ್ ಮಾಡೋಕ್ಕಾಯ್ತದ, ದೇಶ ಉಳಿತದ ಅಂತ ಹೇಳೋರಿಗೆ ನಾನು ಕೇಳೋದು, ಅವರ ಸಂಪುಟ ದರ್ಜೆಯ ಒಬ್ಬ ಸಚಿವನ ಕೈಲೇ ಮಾತಾಡಿಸ್ತಿರಲ್ಲ, ಜೊತೆಗೆ ಸ್ವತಃ ಒಬ್ಬ ಉಪನ್ಯಾಸಕ, ಅವ್ರ ಬಾಲಗಂಗಾಧರ್ ಅಂತ ಉಪನ್ಯಾಸಕ, ಈ ಸಂವಿಧಾನ ನಮಗೆ ಬೇಕಾಗಿಲ್ಲ, ನಮ್ಮ ಹತ್ರ ಆಲೇ ಒಂದು ಸಂವಿಧಾನ ರೆಡಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿಸ್ತಿರಲ್ಲ, ಇದರ ಹಿನ್ನೆಲೆ ಏನು? ಇದನ್ನು ನಾವು ಅರ್ಥ ಮಾಡ್ಕೋಬೇಕಲ್ವಾ? ಆ ನಿಟ್ಟಿನಲ್ಲಿ 10% ರಿಸರ್ವೇಷನ್ನ ಮೇಲ್ಜಾತಿಗಳಿಗೆ ನೀವು ಕೊಟ್ರಲ್ಲ, ಆಗಲೇ ನಮಗೆ ಗೊತ್ತಾಯಿತು ನೀವು ಸಂವಿಧಾನಕ್ಕೆ ತಿದ್ದುಪಡಿ ತಂದು ಸಂವಿಧಾನವನ್ನು ಹೊರಗೂ ಸುಟ್ಟು ಸಂವಿಧಾನವನ್ನು ಒಳಗೂ ಸುಡ್ತಾ ಇದ್ದೀರಿ. 10% ರಿಸರ್ವೇಷನ್ನ ಯಾವ ಆಧಾರದ ಮೇಲೆ? ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ಆರ್ಥಿಕ ಆಧಾರದ ಮೇಲೆ ಮೀಸಲಾತಿ ಕೊಡಿ ಅಂತ ಸಂವಿಧಾನ ಎಲ್ಲೂ ಹೇಳಲಿಲ್ಲ. ಆದರೂ 10% ರಿಸರ್ವೇಷನ್ ತಗೊಂಡ್ರಲ್ಲ ನೀವು, ಅಂದರೆ ಸಂವಿಧಾನಕ್ಕೆ ತಿದ್ದುಪಡಿ ತಂದ್ರಿ, ಅಂದರೆ ಇನ್ನೆಷ್ಟು ಸಂವಿಧಾನವನ್ನು ಹಾಳು ಮಾಡಬೇಕು ಅಂತ ನಿಮ್ಮ ಮನಸ್ಥಿತಿ ಇದೆ ಅಂತ ಅಲ್ಲೇ ಗೊತ್ತಾಗುತ್ತೆ ನಮಗೆ. ಆ ನಿಟ್ಟಿನಲ್ಲಿ ಸಂವಿಧಾನ ಹೋಗ್ಬಿಟ್ರೆ ಬಿಟ್ಬಿಡ್ತಾರ, ಏನು ಮಾಡ್ತೀರಿ? 365 ಮೆಜಾರಿಟಿ ಬಂದಮೇಲೆ ಸಂವಿಧಾನದಲ್ಲಿ ಅವಕಾಶ ಇದೆ ಮಾಡೋಕ್ಕೆ, ಸಂವಿಧಾನದಲ್ಲಿ ಅವಕಾಶ ಇದೆ, ಅದು ಅರ್ಥ ಮಾಡ್ಕೋಬೇಕು ನಾವು.
ಈಗ ನೀವು ಈಗ ಕಾಂಗ್ರೆಸ್ಸು ಅಥವಾ BJP ಆಗ್ಬೋದು, JDS ಆಗ್ಬೋದು, ಮೂರರಲ್ಲಿ ಯಾವುದನ್ನ ಸರಿ ಅಂತ ಹೇಳ್ತೀರಿ?
ನಮಗೆ ಪಕ್ಷಗಳ ರಾಜಕಾರಣಕ್ಕಿಂತ ನಾನು ಹೇಳೋದು, ಯಾವ ಪಕ್ಷ ಸಂವಿಧಾನದ ಹಿತವನ್ನು ಕಾಯ್ತದೆ, ಯಾವ ಪಕ್ಷ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿಡಿಯುತ್ತೆ, ಯಾವ ಪಕ್ಷ ಮನುಷ್ಯರನ್ನ ಮನುಷ್ಯರು ಅಂತ ಗೌರವಿಸಿ ಈ ಭಾರತ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ತಾರೋ ಅಂಥವರಿಗೆ ಮತದಾರರು ಮಣೆ ಹಾಕಬೇಕಾಗುತ್ತೆ. ಇಲ್ಲ ಅಂದರೆ ಸರ್ವಾಧಿಕಾರ ಬಂದ್ಬಿಡುತ್ತೆ, ಅಧ್ಯಕ್ಷೀಯ ಮಾದರಿ ಚುನಾವಣೆ ಬರುತ್ತೆ. ಈ ದೇಶದಲ್ಲಿ ಬಡವರು ಬಡವರಾಗಿ 100 ವರ್ಷಗಳ ಗುಲಾಮಗಿರಿಗೆ ಹೋಗೋದಂತೂ ಸತ್ಯ.
ಈಗ ಮೈಸೂರು ಲೋಕಸಭಾ ವಿಚಾರಕ್ಕೆ ಬಂದರೆ ಈಗ ಪ್ರತಾಪ್ ಸಿಂಹ ಭಾಳಷ್ಟು ಅಭಿವೃದ್ಧಿ ಮಾಡಿದ್ದೀನಿ, ನಾನು ನನ್ನ ಜೊತೆ ಬಹಿರಂಗವಾಗಿ ಚರ್ಚೆ ಬರಲಿ ಯಾರಾದರೂ, ನಾನು ಅವ್ರಿಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಒಂದು ಕಡೆ ಈ ಕಮ್ಯುನಲಿಸಮ್ನ ಅವ್ರು ಹುಟ್ಟಾಕ್ತಾರೆ, ಒಂದು ಕಡೆ ನಾನು ಎಲ್ಲರ ಪರವಾಗಿದ್ದೀನಿ, ನಾನು ಎಲ್ಲರಿಗೂ ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈಗ ಮೈಸೂರು ಕಾನ್ಸ್ಟಿಟ್ಯೂನ್ಸಿಗೆ ಯಾವ ಥರ ಮೆಸೇಜ್ ಕೊಡ್ತೀರಿ ಅಂತ?
ಸರ್, ಚುನಾವಣೆ ಬಂದಾಗ ಅಭ್ಯರ್ಥಿಗಳು ತಮ್ಮ ಸಾಧನೆಗಳನ್ನು, ತಮ್ಮ ಮತದಾರರನ್ನು ಓಲೈಸಲಿಕ್ಕೆ ಮಾಡ್ತಕ್ಕಂಥ ಹಲವಾರು ಭಾಷಣಗಳನ್ನು ಗುರಿಯಾಗಿಟ್ಟುಕೊಂಡು ನಾವ್ಯಾರೂ ತಲೆ ಬಗ್ಸೋಕ್ಕೆ ನಾವ್ಯಾರೂ ಮತದಾರರು ಕುರಿಗಳಲ್ಲ.
ಉದಾಹರಣೆಗೆ ಅವರು ಸಾಧನೆ ಮಾಡಿದ್ದೀನಿ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ ಅಂತೇಳಿ ಅವರ ದಾಖಲೆಗಳನ್ನ ಕೊಡಲಿ ಜನಗಳಿಗೆ, ಶ್ವೇತಪತ್ರ ಹೊರಡಿಸ್ಲಿ, ಇಲ್ಲ ಅವ್ರದ್ದೇ ಆದಂಥ ದಾಖಲೆಗಳನ್ನ ಬಿಡುಗಡೆ ಮಾಡಲಿ, ಯಾರು ಬೇಡ ಅಂತಾರೆ. ಆದರೆ ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಜನರನ್ನು ಒಡೆದು ಕೋಮು ವಿಷ ಬೀಜವನ್ನು ಬಿತ್ತಿ ಪರಸ್ಪರ ಜನರ ಜನರ ನಡುವೆ ಘರ್ಷಣೆಗಳನ್ನ ತಂದು ಎಷ್ಟು ಸಮಂಜಸ ಆಗುತ್ತೆ ಹೇಳಿ? ಅದೆಷ್ಟು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಲ್ವಾ ಅದು? ಈಗ ಚುನಾವಣೆ ಬಂದಾಗ ನಾವೆಲ್ಲರನ್ನೂ ಗೌರವಿಸ್ತೇವೆ, ನಾವೆಲ್ಲರನ್ನೂ ಪ್ರೀತಿಸ್ತೇವೆ ಅನ್ನೋರು ಚುನಾವಣೆ ಮುಗಿದ ನಂತರ ಅಥವಾ ಅಧಿಕಾರಕ್ಕೆ ಬಂದಾಗ ಜಾತಿ ಧರ್ಮ ಮಧ್ಯೆ ತರ್ತಾರೆ, ವಿಷಬೀಜ ಬಿತ್ತಾರೆ, ಕೋಮುಶಕ್ತಿಗಳನ್ನ ಬಿತ್ತಾರೆ. ಆ ದೃಷ್ಟಿಯಿಂದ ಮತದಾರರು ಪ್ರಜ್ಞಾವಂತರಾಗಿ ಕೆಲಸ ಮಾಡಬೇಕು. ಮತದಾರರು ಪ್ರತಿಯೊಂದಕ್ಕೂ ಮತದಾರರೇ ಉತ್ತರ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಆದ್ದರಿಂದ ಅವರು ಭಾಳ ಎಚ್ಚರಿಕೆಯಿಂದ ಮತ ಚಲಾಯಿಸಬೇಕು ಅಂತ ನಾ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಯುವಕರು ಸ್ವಾಮಿ, ಯುವಕರು ಹೇಳ್ತಾರೆ ಮೋದಿ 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 ಒಂದು ಏನಿದು, ಯಾವ ಥರ ಮೋದಿ ಮೋದಿ ಅಂತಾರಲ್ಲ ಇದಕ್ಕೆ?
ಈಗ ಮೋದಿ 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 ಅನ್ನೋರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಮೋದಿ ಮೋದಿ ದೇಶ ಅಲ್ಲ ಇದು, ಇದು ಸಮಸ್ತ ಭಾರತೀಯರ ದೇಶ, 130 ಕೋಟಿ ಜನರ ದೇಶ ಇದು. ಮೋದಿ ಅಂದ ತಕ್ಷಣ ದೇಶ, ದೇಶ ಅಂದ ತಕ್ಷಣ ಮೋದಿ ಅಲ್ಲವೇ ಅಲ್ಲ. ನಾವು ಭಾಳ ಕ್ಲಿಯರಾಗಿ ತಿಳ್ಕೋಬೇಕು. ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಈ ದೇಶ ಪ್ರತಿಯೊಬ್ಬರ ದೇಶ ಇದು. ಅದು ಬಿಟ್ಬಿಟ್ಟು ಭಾವನಾತ್ಮಕವಾಗಿ ಮೋದಿ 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 ಅಂದರೆ 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಅಕೌಂಟ್ಗೆ ಹಾಕ್ಬಿಟ್ಟು ಮೋದಿ ಮೋದಿ ಅಂತ ಹೇಳಿ, ಅಥವಾ ಈ ದೇಶಕ್ಕೆ ದಲಿತರಿಗೇನು ಕೊಡುಗೆ ಕೊಟ್ಟರು, ರೈತರಿಗೇನು ಕೊಡುಗೆ ಕೊಟ್ಟರು, ಶ್ರಮಿಕರಿಗೇನು ಕೊಡುಗೆ ಕೊಟ್ಟರು, ಅಲ್ಪಸಂಖ್ಯಾತರಿಗೇನು ಕೊಡುಗೆ ಕೊಟ್ಟರು, ದುಃಖಿತರಿಗೆ ದಮನಿತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಸರ್ಕಾರದ ಸಾಧನೆಗಳನ್ನು ಎಲ್ಲಾದರೂ ಒಂದು ಕಡೆ ಪತ್ರಿಕಾಗೋಷ್ಠಿ ಕರೆದು ಹೇಳಿದಾರ? ಮಾಧ್ಯಮಗಳಿಗೆ ಜೊತೆಲಿ ಮಾತಾಡೋದಿಲ್ಲ, ಪಾರ್ಲಿಮೆಂಟಲ್ಲೂ ಸಹ ಬಂದು ಮಾತಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಮೋದಿ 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 ಅನ್ನೋದು ಕೇವಲ ಅಂಧಭಕ್ತಿ ಆಗುತ್ತೆ ಹೊರತು ಭಾವನಾತ್ಮಕವಾಗಿ ಜನರನ್ನು ಸೆಳೆಯುವ ತಂತ್ರವೇ ಹೊರತು ಬೇರೆ ಏನಿದ್ರಲ್ಲಿ ಅರ್ಥೈಸ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದಲಿತ ಯುವಕರೆಲ್ಲ ಈ ಬಾರಿ BSPಯನ್ನು ಬೆಂಬಲಿಸಬೇಕು, ಇಲ್ಲಾಂದರೆ ಇತರ ಸಣ್ಣ ಪುಟ್ಟ ಪಕ್ಷಗಳನ್ನು ಬೆಂಬಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಿಂದಾಗಿ BJPಗೆ ಲಾಭ ಆಗ್ತಾ ಇದೆ.
ಸರ್, ಈಗ ದಲಿತ ಯುವಕರುಗಳೆಲ್ಲ BSPಯನ್ನು ಬೆಂಬಲಿಸ್ತೀವಿ ಅಂತಕ್ಕಂಥದ್ದು ಅವರು ಅವರ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ, ಅದು ಒಂದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಅವರೆಲ್ಲ ಏನು ಮಾಡ್ತಿದ್ದಾರೆ, ನಮಗೂ ಒಂದು ಅಸ್ತಿತ್ವ ಇರಲಿ, ನಮಗೂ ಒಂದಷ್ಟು ಮತಗಳು ಬರಲಿ ಅಂತ ಅವ್ರ ಉದ್ದೇಶ ಸರಿ ಇದೆ. ಆದರೆ ಈ ಸಂದರ್ಭ ಅದಕ್ಕೆ ಪಾರದರ್ಶಕವಾಗಿ ಇಲ್ಲ. ಯಾಕೆ ಅಂದರೆ ಕೆಲವು BSPಯ ಮತಗಳು ಕೆಲವು ಜಾತ್ಯತೀತ ಮನೋಭಾವ ಇರ್ತಕ್ಕಂತಹ ವ್ಯಕ್ತಿಗಳ ಸೋಲಿಗೆ ಕಾರಣ ಆಗ್ಬಿಡ್ತಕ್ಕಂಥದ್ದು ದುರದೃಷ್ಟಕರ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತೇನು BSPಯ ನಮ್ಮೆಲ್ಲ ಯುವಕರಿದ್ದಾರೆ, ಅವರು ಅವರ ಪಕ್ಷದ ಅಸ್ತಿತ್ವ ಕೆಲವು ಮತಗಳನ್ನು ಅವರು ಹಾಕೊಳ್ತಾರೆ. ಆದರೆ ಬಹುಪಾಲು ಒಟ್ಟಿಗೆ ಮತವನ್ನು ಜಾತ್ಯತೀತ ಮನಸ್ಸಿರ್ತಕ್ಕಂಥ, ಜಾತ್ಯತೀತ ಶಕ್ತಿ ಇರ್ತಕ್ಕಂತಹ ಒಂದು ವ್ಯಕ್ತಿತ್ವಕ್ಕೆ ಕೊಡೋದು ಬಹಳ ಉತ್ತಮ ಈ ಸಂದರ್ಭದಲ್ಲಿ, ಇಂಥ ಸಂಘರ್ಷದ ಕಾಲದಲ್ಲಿ ಅಂತಕ್ಕಂಥದ್ದು ನಮ್ಮ ಭಾವನೆ.